S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S1 Kannada News YouTube channel. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ.
ಈ ದೇಶದಲ್ಲಿ ಗಡೀಪಾರ್ಗೆ ಒಳಗಾಗಿರ್ತಕ್ಕಂಥ ಒಬ್ಬ ಗೃಹಮಂತ್ರಿ ಸಂಸತ್ ಭವನದಲ್ಲಿ ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತಕ್ಕಂಥದ್ದು ಇತ್ತೀಚೆಗೆ ವ್ಯಸನ ಆಗೋಗಿದೆ ಅಂತ. ಬಹುಶಃ ಅದನ್ನು ಇಟ್ಕೊಂಡು ಇವತ್ತು ದಲಿತ ಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿವಿಧ ರೀತಿಯ ನಾನಾ ವಿಧದ ಸಂಘಟನೆಗಳು ಸೇರಿ ಇವತ್ತು ನಾವು ಕೋಲಾರ ಬಂಧನ ಮಾಡಿದ್ವಿ. ಈ ಕೋಲಾರ ಬಂದ್ನಲ್ಲಿ ಇವತ್ತು ಯಥೇಚ್ಛವಾಗಿ ಯಾರು ಅಂಬೇಡ್ಕರ್ ವ್ಯಸನ ಆಗಿದ್ದೀರೋ, ಇವತ್ತು ಯಾರಿಗೋ ವ್ಯಸನ ಆಗಿದೆ, ಇಲ್ಲಿರ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉಸಿರಾಗಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣವಾಗಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜೀವದ ಒಂದು ಭಾಗವಾಗಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಸೇರಿ ಕೋಲಾರ ಬಂದನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಯಶಸ್ವಿ ಬಂದ್ಗೆ ನಮ್ಮ ಅಲ್ಪಸಂಖ್ಯಾತರ ಮುಖಂಡರಾಗಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ನಮ್ಮ ಜೊತೆ ಬೆಳಗ್ಗೆ 5 ಗಂಟೆಯಿಂದ ಇಲ್ಲಿವರೆಗೂ ಕೂಡ ನಮ್ಮ ಜೊತೆಗಿದ್ದು ನಮ್ಮನಿಗೆ ಎಲ್ಲ ಸಹಕಾರವನ್ನು ಕೊಟ್ಟು ಇವತ್ತು ಬಂದ್ ಯಶಸ್ವಿಯಾಗ್ಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಬಹುಶಃ ಈ ಒಂದು ಬಂದು ಈ ದೇಶದಲ್ಲಿ ಇವತ್ತು ಇಲ್ಲಿಂದ ಪ್ರಾರಂಭ ಆಗುತ್ತೆ. ಅಲ್ಪಸಂಖ್ಯಾತರು ದಲಿತರು ಒಂದಾದ್ರೆ ಯಾವುದನ್ನು ಬೇಕಾದ್ರೂ ಸಾಧಿಸಬಹುದು ಅಂತಕ್ಕಂಥದ್ದನ್ನ ಒಂದು ತೋರಿಸ್ಲಿಕ್ಕೆ ಇವತ್ತು ನಿದರ್ಶನವಾಗಿದೆ. ನಮ್ಮ ಜೊತೆಯಲ್ಲಿ ಹಿಂದುಳಿದ ವರ್ಗದವರು ಸೇರಿದ್ದಾರೆ, ಇವತ್ತಿನ ಹಿಂದುಳಿದ ವರ್ಗದವರು ಇದ್ದಾರೆ ನಮ್ಮ ಜೊತೆಯಲ್ಲಿ, ಒಕ್ಕಲಿಗ ಸಮುದಾಯದವರು ಇದ್ದಾರೆ, ಬ್ರಾಹ್ಮಣ ಸಮುದಾಯದವರು ಸೇರಿದ್ದಾರೆ, ಇವತ್ತು ಕುರುಬ ಸಮುದಾಯದವರು ಸೇರಿದ್ದಾರೆ. ನಾವು ಇಡೀ ಸಿಟಿಯಲ್ಲಿ ದೊಡ್ಡಪೇಟೆಯಲ್ಲೆಲ್ಲ ನೋಡಿದ್ವಿ, ಶೆಟ್ರು ವೈಶ್ಯಾಸು ನಿಜವಾಗ್ಲೂ ಕೂಡ ಅವ್ರಿಗೆ ನಾವು ಇದೇ ಈ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಪ್ರತಿಯೊಬ್ಬರು ಕೂಡ ವಾಲಂಟಿಯರ್ ಅವರು ಅಂಗಡಿಗಳನ್ನ ಬಂದ್ ಮಾಡಿಕೊಂಡು ಬಂದ್ಗೆ ಸಹಕಾರ ಕೊಟ್ಟಿದ್ದಾರೆ. ಸೇಟುಗಳು ಇವತ್ತು ನಮ್ಮ ಬಂದ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಬಗೆಯ ವ್ಯಾಪಾರಿಗಳು ಕೂಡ ನಮ್ಮ ಬೆನ್ನಿಗೆ ನಿಂತಿದ್ದಾರೆ. ಹಾಗಾಗಿ ಯಾಕೆ ಅವ್ರ ಬೆನ್ನಿಗೆ ನಿಂತಿದ್ದಾರೆ ಅಂದ್ರೆ, ಒಬ್ಬನಿಗೆ ವ್ಯಸನ ಆಗಿದ್ರೆ ನಮ್ಗೆಲ್ರಿಗೂ ಉಸಿರಾಗಿರೋದ್ರಿಂದ, ಆ ಉಸಿರು ಜೊತೆಯಲ್ಲಿ, ಆ ಗಾಳಿ ಜೊತೆಯಲ್ಲಿ, ಜೀವನ ಜೊತೆಯಲ್ಲಿ ಬೆರೆತೋಗಿರೋದ್ರಿಂದ ನಾವೆಲ್ಲರೂ ಅಂಬೇಡ್ಕರ್ ಪರವಾಗಿದ್ದೇವೆ. ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿದ್ದೇವೆ ಅಂತಕ್ಕಂಥದ್ದನ್ನ ನಿದರ್ಶನ ಪಡಿಸ್ಲಿಕ್ಕೆ ಇವತ್ತು ಬಂದ್ ಮಾಡಿರ್ತಕ್ಕಂಥದ್ದು ಬಂದ್ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ನಾವೆಲ್ಲರೂ ಕೂಡ ಹಿಂಗೆ ಸಂವಿಧಾನ ವಿಚಾರದಲ್ಲಾಗಿರ್ಬೋದು, ಸಮುದಾಯಗಳು ಸಮುದಾಯಗಳಿಗೆ ಬೆಂಕಿ ಇಡ್ತಕ್ಕಂಥ ವಿಚಾರ ಬಂದಾಗ ಆಗಿರ್ಬೋದು, ನಾವೆಲ್ಲರೂ ಒಟ್ಟಿಗೆ ಇದ್ದು ಹೋರಾಟಗಳನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ.
ಗುಣರಾಜಣ್ಣ, ನೀವು ಮಾತಾಡೋಣ. ಗುಣರಾಜಣ್ಣ ಮಾತಾಡ್ಲಿ.
ಜೋರಾಗಿ ಮಾತಾಡೋಣ.
ಜೋರಾಗಿ ಬನ್ನಿ.
ಹೋದ ತಿಂಗಳ 17ನೇ ತಾರೀಕು ಏನು ಪಾರ್ಲಿಮೆಂಟ್ ಅಲ್ಲಿ 75
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಈ ದೇಶದ ಹೋಮ್ ಮಿನಿಸ್ಟರ್ ಅಂದ್ಕೊಂಡಿರೋ ಅಮಿತ್ ಶಾ ಅವರು ಏನು ಅಗೌರವವಾಗಿ ಮಾತಾಡಿದಾರೋ ಅಂಬೇಡ್ಕರ್ ಅವ್ರ ಬಗ್ಗೆ, ಅದರ ಪರವಾಗಿ ಇವತ್ತು ಕೋಲಾರ ಬಂದನ್ನು ಸುಮಾರು 15 ದಿವಸಗಳಿಂದ ಎಲ್ಲ ಮುಖಂಡರುಗಳ ಒಂದು ಸುಮಾರು ಸಭೆಗಳನ್ನು ಮಾಡಿ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಇವತ್ತು ಒಗ್ಗಟ್ಟಾಗಿ, ಇಷ್ಟೊಂದು ಒಗ್ಗಟ್ಟು ಭವಿಷ್ಯ ನಾನಂತೂ ನೋಡಿಲ್ಲ. ಇವತ್ತು ಫಸ್ಟ್ ಟೈಮ್ ಇಂಥ ಒಗ್ಗಟ್ಟು ನೋಡಿದ್ದೀನಿ. ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಇವತ್ತು ಏನು ಈ ಬಂದ್ ಮಾಡಿದ್ದಾರೆ, ಈ ಬಹುತೇಕ ಯಶಸ್ವಿಯಾಗಿದೆ. ಈ ಬಂದ್ ಕಾರಣಕರ್ತರಾದ ಎಲ್ರಿಗೂ ಮೊದಲನೇದಾಗಿ ನಾನು ಅವ್ರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಏನು ಸಂವಿಧಾನ ಈ ಬಿಜೆಪಿ ಅವರು ಬರ್ತಾ ಬರ್ತಾ ಸಂವಿಧಾನ ನಾವು ಬದಲಾವಣೆ ಮಾಡ್ತೀವಿ, ಮತ್ತೆ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ದಲಿತರ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ಇದು ಅವರಿಗೆ ಶೋಭೆ ತರುವಂತದ್ದಲ್ಲ. ದಯವಿಟ್ಟು ಇದನ್ನ ಈ ಮಾತನ್ನ ನೀವು ವಾಪಸ್ ತಗೋಬೇಕು. ಕೂಡಲೇ ನೀವೇ ಜವಾಬ್ದಾರಿ ತಗೊಂಡು ರಾಜೀನಾಮೆ ಕೊಟ್ಟು ನೀವು ಹಿಂದೆ ಹೋದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದ್ರೆ ಇನ್ನು ಮುಂದಿನ ದಿವಸಗಳಲ್ಲಿ ಎಲ್ಲರೂ ಇದರ ಎರಡರಷ್ಟು ಜನ ಸೇರಿ ಒಗ್ಗಟ್ಟಾಗಿ ನಿಮ್ಮ ಮೇಲೆ ಹೋರಾಟ ಮಾಡ್ಬೇಕಾಗ್ತದೆ. ಇನ್ನೂ ದೇಶಾದ್ಯಂತ ರಾಜ್ಯಾದ್ಯಂತ ಬಂದ್ ಮಾಡ್ಬೇಕಾಗ್ತದೆ. ಇದನ್ನ ದಯವಿಟ್ಟು ನರೇಂದ್ರ ಮೋದಿ ಅವರು ಅವ್ರ ಗಮನಕ್ಕೆ ತಗೊಂಡು ಇದನ್ನ ನೀವು ನಿಮ್ಮ ಪ್ರೀತಿ, ನಿಮ್ಮ ಹೋಮ್ ಮಿನಿಸ್ಟರ್ ಮೇಲೆ ಇರೋ ಪ್ರೀತಿ ದಯವಿಟ್ಟು ಬಿಟ್ಟು ಜನಗಳಿಗೋಸ್ಕರಾಗಿ 2 ನಿಮಿಷ ಯೋಚನೆ ಮಾಡಿ, ಅವ್ರ ನಿರ್ಧಾರ ಸಂವಿಧಾನಕ್ಕೋಸ್ಕರಾಗಿ ನೀವು ಬೆಲೆ ಕೊಟ್ಟು 2 ನಿಮಿಷ ಯೋಚನೆ ಮಾಡಿ ಅವ್ರನ್ನ ರಾಜೀನಾಮೆ ತಗೊಂಡ್ರೆ ಮಾತ್ರ ಇದಕ್ಕೆ ನ್ಯಾಯ ಸಿಗ್ತದೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ನೀವೆಲ್ಲ ಹಿಂದೆ ಸುಮಾರು 5-6 ವರ್ಷದಿಂದ ನೀವು ನೋಡ್ತಾ ಇದ್ದೀರಿ ಯಾವ ಥರ BJP ಅವರು ಮತ್ತು RSS ಅವರು ನಮ್ಮ ವಿರೋಧವಾಗಿ ಮುಸ್ಲಿಂ ಮೈನಾರಿಟೀಸ್ಗೆ ದೇಶದಲ್ಲಿ ಯಾವ ಥರ ವಿರೋಧ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರೇನು ಉದ್ದೇಶ ಇದೆ ಅಂದ್ಬಿಟ್ಟು ತಮ್ಮೆಲ್ಲರಿಗೂ ಗೊತ್ತಿದೆ. ನಮಗೆ ಎಲ್ಲರಿಗೆ ಒಂದು ಮುಸ್ಲಿಂ ಮೈನಾರಿಟೀಸ್ಗೆ ಒಂದು ಆಸೆ ಇತ್ತು. ನಮ್ದು ಏನು ಅಹಿಂದ ವರ್ಗವರು ಇದ್ದಾರೆ, ಮೇಜರ್ ಕಮ್ಯುನಿಟೀಸಲ್ಲಿ ನಮ್ಮವರು ಇದ್ದಾರೆ, ಒಕ್ಕಲಿಗಾಸ್ ಆಗಲಿ ಅವರು ನಮ್ಮ ಮೇಲೆ ಪ್ರೀತಿಸ್ತಿದ್ದಾರೆ, SC ಅವರು, ಬ್ಯಾಕ್ವರ್ಡ್ಸ್ ಅವರು, ಇನ್ನೊಂದು ಹಿಂದೆ ಏನು ವರ್ಗವರು ಇದ್ದಾರೆ ಅವರೆಲ್ಲ ನಮ್ಮ ಅಣ್ಣ ತಮ್ಮರು ಅವರು. ನಮ್ಮಲ್ಲಿ ಬೀಜ ಊರಕ್ಕಾಗಿ ಸುಮಾರು 6 ವರ್ಷ ಹಿಂದಿನಿಂದ ಏನು ನಮ್ಮ ಮಾಜಿ ಸಂಸದರು ಆಗಿದ್ದಾರೆ ಮುನ್ಸ್ವಾಮಿ ಅವರು, ಈ ಕ್ಲಾಕ್ ಟವರ್ ಹಿಸ್ಟ್ರಿನ ಅವ್ರಿಗೆ ಗೊತ್ತಿಲ್ಲ. It is a symbol of Kolar symbol ಅದು. ಅದರಲ್ಲಿ ಬರೀ ಮುಸ್ಲಿಮ್ಸ್ ಅಲ್ಲ, ಮುಸ್ಲಿಮ್ಸ್ ಆಗಲಿ, SCs ಆಗಲಿ, ಕುರ್ಬಾಸ್ ಆಗಲಿ, ಒಕ್ಕಲಿಗಾಸ್ ಆಗಲಿ, ಎಲ್ಲ ಇದಕ್ಕೆ ಒಂದು ಸಿಂಬಲ್ ಆಫ್ ನಮ್ಮ ಕೋಲಾರ ಟೌನ್. ಅದಕ್ಕೆ ಒಂದು ಹಿಸ್ಟ್ರಿ ಇದೆ. ಬಟ್ ಯಾವ ಕಾರಣಕ್ಕಾಗಿ ಅವ್ರು ರಾಜಕೀಯವಾಗಿ ಲಾಭಕ್ಕಾಗಿ ಇದು ಏನು ಒಂದು ಮಸ್ಜಿದ್ ಇಲ್ಲ ಅಂತ ಒಂದು ದೇವಸ್ಥಾನ ಅಂದ್ಬಿಟ್ಟು ತಿಳ್ಕೊಂಡ್ಬಿಟ್ಟು ನಮ್ಮ ಮೇಲೆ ಮುಸ್ಲಿಂ ಮೇಲೆ ಬಣ ಕಟ್ಬಿಟ್ಟು ಅವರು ಟವರ್ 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 ಅಂದ್ಬಿಟ್ಟು ಯಾವ ಥರ ಮಾಡಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಮೊನ್ನೆ ಆಯಿತು, ನಮ್ಮ ಮನಸ್ಸಿಗೆ ನೋವಾಗಿ ನಾವು ಹೇಳ್ತಾ ಇದ್ದೀವಿ. ಈಗ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಏನಿದ್ದಾರೆ, ನಿಮಗೆ ಎಷ್ಟು ಇದು ಅಷ್ಟೇ ನಮಗೆ ಮುಸ್ಲಿಂ ಅವ್ರಿಗೂ ಅಷ್ಟೇ. ಈಗ ಬಸವಣ್ಣ ಅವರೇ ನಮಗೆ ರಕ್ಷಣೆ ಮಾಡಿರೋದು, ಅವ್ರ ಸಂವಿಧಾನ ಏನು ಬರ್ತಿದ್ದಾರೆ ಅದರಿಂದ ನಮಗೆ ಮುಸ್ಲಿಂ ಮೈನಾರಿಟೀಸ್ಗೆ ರಕ್ಷಣೆ ಸಿಕ್ಕಿರೋದು. ಇವತ್ತು ಏನು ಅಮಿತ್ ಶಾ ತಡಿಪಾರ್ ಏನು ಅವ್ರ ಮೇಲೆ 12ನೇ ತಾರೀಕು ಏನು ವಿಧಾನ ಪಾರ್ಲಿಮೆಂಟ್ ಅಲ್ಲಿ ಏನ್ ಹೇಳಿದ್ರು ಅದಕ್ಕೆಲ್ಲ ಖಂಡಿಸಿ ನಾವೆಲ್ಲ ಮುಸ್ಲಿಂ ಬಾಂಧವರು ಎಲ್ಲ ರೀತಿಯಾಗಿ ನಿಮ್ಮ ಜೊತೆಗೆ ನಾವು ಇದ್ದೀವಿ. ಅದಕ್ಕಾಗಿ ಬೆಳಗ್ಗೆಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನ ಏನು ಬಿಜೆಪಿ ಅವರಾಗಲಿ, RSS ಅವರಾಗಲಿ, ಈ ತರದ್ದು ಭೀಮರಾವ್ ಅಂಬೇಡ್ಕರ್ ಬಗ್ಗೆ ಏನನ್ನ ಹೇಳಿದ್ರೆ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೀವಿ. ಇನ್ನೊಂದು ನಿಮ್ಮ ಹತ್ರ ಒಂದೇ ಒಂದು ನಮ್ದು ವಾದ, ಈಗ ಯಾವ ಥರ ಭೀಮರಾವ್ ಅಂಬೇಡ್ಕರ್ ನಮ್ಮ ಮನಸ್ಸಿನಲ್ಲಿ ಇದ್ದಾರೆ, ಅದೇ ರೀತಿ ನಮ್ಮ ಪ್ರಾಫೆಟ್ ಮೊಹಮ್ಮದ್ ಅವರು ಇದ್ದಾರೆ. ನಮ್ಗೆ ಪ್ರಾಣ ನಾವು ಕೊಡೋಕ್ಕೆ ರೆಡಿ. ಹಿಂದೆ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ. ಆ ಥರ ಏನಾರ ಪ್ರಾಬ್ಲಮ್ ಆದರೆ ನೀವೆಲ್ಲ ನಮ್ಮ ಜೊತೆಗೆ ಇರಬೇಕು. ನಾವೆಲ್ಲ ಇರ್ತೀವಿ. ಮಾಡ್ತೀನಿ. ಮುಂದೆ ಜೊತೆಗೆ ನಾವೆಲ್ಲರೂ ಹೋಗೋಣ.
ಒಗ್ಗಟ್ಟಿರ್ಬೇಕು ಎಲ್ಲರೂ.
ಜೈ ಭೀಮ್! ಜೈ ಭೀಮ್!